ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಛಾಯಾನ ಕರ್ಕೊಂಡು ಬಂದು ಎಲ್ಲ ವಿಷಯನೂ ಗೊತ್ತಾಗುವಾಗ ಮಾಡ್ತಾನೆ. ಶಾಂತಿಗೆ ಕೋಪ ಬಂದು ಮನೋಜ್ ಕುಟ್ಕೆ ಪಟ್ಕೆ ಇಟ್ಕೊಂಡು ಕೇಳ್ತಾಳೆ, ಯಾಕೋ ನನಗೆ ಮೋಸ ಮಾಡಿದೆ, ನನ್ನನ್ನೇ ಯಾಮಾರಿಸ್ದೆ ಅಂತ. ದುಡ್ಡು ಕೊಟ್ಟಿರೋ ವಿಷಯನ ನನಗೆ ಯಾಕೆ ಹೇಳಲಿಲ್ಲ ಅನ್ನೋವಾಗ ಅದನ್ನು ಹೇಳ್ಬೇಡ ಅಂತ ಹೇಳಿದ್ದು ರೋಹಿಣಿ ಅಂತ ಹೇಳ್ತಾನೆ. ಶಾಂತಿ ಕೋಪ ರೋಹಿಣಿ ಮೇಲೆ ತಿರುಗುತ್ತೆ. ರೋಹಿಣಿನ ಈ ಕಡೆಗೆ ಬಾ ಅಂತ ಹೇಳ್ತಾಳೆ. ಬಂದಿದ್ದ ತಕ್ಷಣ ರೋಹಿಣಿಗೆ ಮೊದಲು ಕಪಾಳ್ ಮೋಕ್ಷ ಮಾಡ್ತಾಳೆ ಶಾಂತಿ. ಏನೇ ಗುಂಗ್ರಿ, ನಮ್ಮಪ್ಪ ಕೊಟ್ಟಿದ್ದ ದುಡ್ಡಲ್ಲಿ ಶೋರೂಮ್ನ ಸ್ಟಾರ್ಟ್ ಮಾಡಿದ್ದು ಅಂತ ಹೇಳ್ದೆ, ನನ್ನ ಜೊತೆನೇ ಸುಳ್ಳು ಹೇಳ್ತೀಯೇನೆ, ನನ್ನನ್ನೇ ಯಾಮಾರಿಸ್ತೀಯೇನೆ ಅಂತ ಹೊಡಿತಿರ್ತಾಳೆ. ಅದು ಬಂದು ಅತ್ತೆ ಅಂತ ರೋಹಿಣಿ ಹೇಳೋವಾಗ, ಏಯ್ ಮಾತಾಡಬೇಡ ನೀನು, ನನ್ನ ಗಂಡ ಕಷ್ಟಪಟ್ಟು ದುಡ್ದಿರೋ ದುಡ್ಡು ಅದು, ಆ ದುಡ್ಡಲ್ಲಿ ಶೋರೂಮ್ ಸ್ಟಾರ್ಟ್ ಮಾಡಿ ನಮ್ಮಪ್ಪ ಕೊಟ್ಟಿದ್ದು ಅಂತ ನನ್ನ ಜೊತೆನೇ ಸುಳ್ಳು ಹೇಳ್ತೀಯಾ, ಈ ವಿಷಯದಲ್ಲಿ ನನ್ನನ್ನು ಯಾಕೆ ಯಾಮಾರಿಸ್ದೆ ಅಂತ ಶಾಂತಿ ಕೇಳುವಾಗ, ಅದು ಬಂದು ಅತ್ತೆ ಅಂತ ಅಳ್ತಿರ್ತಾಳೆ ರೋಹಿಣಿ. ಜೋರಾಗಿ ಬೊಗಳೆ ಅಂತಾಳೆ ಶಾಂತಿ. ಅದು ಅತ್ತೆ, ನಮ್ಮಪ್ಪ ಮೊದಲು ಶೋರೂಮ್ನ ಸ್ಟಾರ್ಟ್ ಮಾಡಿ ಆಮೇಲೆ ದುಡ್ಡು ಕೊಡ್ತೀನಿ ಅಂತ ಹೇಳಿದರು ಅಂತಾಳೆ. ಅದಕ್ಕೆ ಅತ್ತೆ ಅನ್ನೋವಾಗ, ಏಯ್ ನಮ್ಮಪ್ಪ ಕೊಟ್ಟಿದ್ದ ದುಡ್ಡಲ್ಲಿ ಶೋರೂಮ್ ಸ್ಟಾರ್ಟ್ ಮಾಡಿದೆ ಅಂತ ಯಾಕೆ ನನ್ನ ಜೊತೆ ಸುಳ್ಳು ಹೇಳ್ದೆ ಅಂತ ಶಾಂತಿ, ಎಲ್ಲೇ ನಿಮ್ಮಪ್ಪ ಕೊಟ್ಟಿರೋ ದುಡ್ಡು ಮಾತಾಡಿ ಅಂತ ಶಾಂತಿ ರೋಹಿಣಿಗೆ ಹೊಡೆಯೋಕ್ಕೆ ಹೋಗ್ತಾಳೆ. ಆಗ ರಂಗನಾಥ್ ಅವರು ಶಾಂತಿ ಅಂತ ಜೋರಾಗಿ ಹೋಗ್ತಾರೆ. ಯಾರು ಇದ್ರ ಮಧ್ಯೆ ಬರಬೇಡಿ ಅಂತಾಳೆ ಶಾಂತಿ. ಮಾತಾಡೆ ಗುಂಗ್ರಿ, ನಾನು ನಿನ್ನನ್ನು ತಲೆ ಮೇಲೆ ಹೊತ್ಕೊಂಡು ಮೆರೆಸ್ದೆ, ನನ್ನ ಮಗನಿಗೆ ನೀನೇ ಬೇಕು ಅಂತ ಸೊಸೆ ಮಾಡಿಕೊಂಡೆ, ಇದ್ರೆ ರೋಹಿಣಿ ಥರ ಇರಬೇಕು ಅಂತ ಮೀನಾಗೂ ಹೇಳ್ತಿದ್ದೆ, ಎಲ್ಲರ ಮುಂದೆ ನನ್ನ ಸೊಸೆ ರೋಹಿಣಿನೇ ಸರಿ ಅಂತ ಹೇಳ್ತಿದ್ದೆ, ನೀನು ನನಗೆ ಸರಿಯಾಗಿ ಮುಖಕ್ಕೆ ಮಸಿ ಬಳ್ಬಿಟ್ಟೆ ಕಣೆ, ಯಾಕೆ ಹೀಗೆ ಮಾಡಿದೆ ಅಂತ ಶಾಂತಿ ಕೇಳ್ತಿರ್ತಾಳೆ. ಅತ್ತೆ ಇದನ್ನೆಲ್ಲನೂ ಮನೋಜ್ಗೋಸ್ಕರ ಮಾಡಿದೆ ಅಂತಾಳೆ. ಏನು ಮನೋಜ್ಗೋಸ್ಕರನ ಅಂತಾಳೆ ಶಾಂತಿ. ಹೌದು ಅತ್ತೆ, ಶೋರೂಮ್ ಏನಾದರೂ ಸ್ಟಾರ್ಟ್ ಮಾಡಲಿಲ್ಲ ಅಂದಿದ್ರೆ ಮನೋಜ್ ಮತ್ತೆ ಪಾರ್ಕಲ್ಲೋಗಿ ಕುಳಿತುಕೊಳ್ತಿದ್ರು, ಅವ್ರಿಗೆ ಕೆಲಸ ಬೇರೆ ಇರಲಿಲ್ಲ, ಮನೆಯಲ್ಲೂ ಕೂಡ ಯಾವ ಮರ್ಯಾದೆನೂ ಸಿಗ್ತಾ ಇರಲಿಲ್ಲ, ಅದಕ್ಕೆ ಅಂತ ಆ ದುಡ್ಡಲ್ಲಿ ಶೋರೂಮ್ ಸ್ಟಾರ್ಟ್ ಮಾಡಿದ್ವಿ. ಏಯ್ ಏನು ಅಂದ್ಕೊಂಡಿದೀಯಾ ನೀನು, ನೀನಿಲ್ಲ ಅಂದರೆ ಅವನು ಉದ್ಧಾರನೇ ಆಗಲ್ಲ ಅಂತ ಅಂದ್ಕೊಂಡಿದ್ಯಾ? ಶಾಂತಿ ಹಾಗನ್ನೋವಾಗ, ಅತ್ತೆ ನಮ್ಮ ಮದುವೆ ಆದಾಗಿಂದ ಅವ್ರು ಯಾವಾಗಲೂ ಕೆಲಸ ಇಲ್ಲದೇ ಇದ್ದಾರೆ, ಅಷ್ಟು ಡಿಗ್ರಿ ತೊಗೊಂಡಿದ್ದಾರೆ, ಅದು ಯಾವುದೂ ಯೂಸ್ ಆಗಲಿಲ್ಲ. ಎಷ್ಟೋ ಕಂಪ್ನಿಗಳಿಂದ ಜಾಬ್ ಆಫರ್ ಬಂತು, ಸ್ವಲ್ಪ ದಿನ ಜಾಬ್ಗೋಗಿ ಅದನ್ನು ಬಿಟ್ಟು ಮನೇಲೇ ಉಳ್ಕೊಂಡ್ರು. ಇವರು ಈ ಥರ ಲೇಸಿಯಾಗಿರೋದನ್ನ ನನ್ನ ಕೈಲಿ ನೋಡೋಕ್ಕಾಗಲಿಲ್ಲ. ವಿಧಿ ಇಲ್ಲದೆ ಬಂಡವಾಳ ಹಾಕಿ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಆ ದುಡ್ಡು ಬಂದಿದ್ದ ತಕ್ಷಣ ಅವ್ರಿಗೆ ಶೋರೂಮ್ ಸ್ಟಾರ್ಟ್ ಮಾಡೋಕ್ಕೆ ಹೇಳಿದೆ, ಅದರಿಂದ ಅವರು ಈ ರೀತಿ ಇದ್ದಾರೆ. ಇಲ್ಲ ಅಂದಿದ್ರೆ ಅವರು ಇಷ್ಟು ದಿನ ಯಾವ ಪ್ರಯೋಜನಕ್ಕೂ ಬರದೇ ಇರೋ ಹಾಗೆ ಇದ್ದರು ಹಾಗೇ ಇರ್ತಿದ್ರು. ಹಾಗನ್ನೋವಾಗ ಶಾಂತಿ, ಮುಚ್ಚೆ ಬಾಯ್ನ, ಅವನಲ್ಲಿ ಯಾವ ಟ್ಯಾಲೆಂಟು ಇಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ಯಾ? ಇದ್ರೆ ಏನು ಪ್ರಯೋಜನ ಅತ್ತೆ, ಅದರಿಂದ ಜೀವನನ ರೂಪಿಸ್ಕೊಳಕ್ಕೆ ಬರಲಿಲ್ವಲ್ಲ ಅಂತಾಳೆ. ಸಾಕು ನಿಲ್ಸೆ, ಏನೋ ನೀನೇ ಅವನಿಗೆ ಜೀವನ ಕಟ್ಕೊಟ್ಟಿರೋಳ್ ಥರ ಹೇಳ್ತಿದ್ಯಾ? ನಿನಗೆ ಮಾತ್ರ ಅವನ ಮೇಲೆ ಅಕ್ಕರೆ ಇರೋದು, ನಮ್ಗೆ ಯಾರಿಗೂ ಅವನ ಮೇಲೆ ಅಕ್ಕರೆ ಇಲ್ಲ ಅಂತ ನೀನು ಅಂದ್ಕೊಂಡಿದ್ಯಾ? ಆ ದುಡ್ಡನ್ನ ತಂದು ನನ್ನ ಕೈಲಿ ಕೊಟ್ಟಿದ್ರೆ ನಾನು ಅವನಿಗೆ ಕೊಡೋಲ್ಲ ಅಂತ ಹೇಳ್ತಿದ್ನಾ? ಶಾಂತಿ ಹಾಗನ್ನೋವಾಗ ರೋಹಿಣಿ, ನಾವು ಈ ವಿಷಯನ ನಿಮಗೆ ಮೊದಲೇ ಹೇಳ್ಬೇಕಾಗಿತ್ತು ಅತ್ತೆ, ನೀವು ಹೇಳಿದ್ದು ಸರಿಯಾಗಿದೆ, ಆದರೆ ಅದರಿಂದ ಏನೂ ಆಗ್ತಿರ್ಲಿಲ್ಲ, ಅಮ್ಮ ಆಗಿದ್ಕೊಂಡು ನೀವು ಅವ್ರಿಗೆ ಏನೂ ಮಾಡಲಿಲ್ಲ ಅಂತಾಳೆ.
ಏನಂದೆ, ನಾನೇನು ಮಾಡಲಿಲ್ವಾ, ನಾನೇನು ಮಾಡಲಿಲ್ವೇನೆ ಅಂತ ಕಪಾಲ್ ಮೋಕ್ಷ ಮಾಡ್ತಾಳೆ ರೋಹಿಣಿಗೆ. ರಂಗನಾಥ್ ಅವರು ಶಾಂತಿ ಅಂತಿರ್ತಾರೆ, ಆದರೂ ಶಾಂತಿ ಬಿಡೋದೇ ಇಲ್ಲ. ರೋಹಿಣಿ ಮನೋಜ್ ಅಂತಾಳೆ. ಮನೋಜ್ ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾನೆ. ರಂಗನಾಥ್ ಅವ್ರು ಬಂದು ಶಾಂತಿ ಅಂತಾರೆ. ನೋಡಿ ಏನಂತ ಮಾತಾಡ್ತಾಳೆ, ತಪ್ಪನ್ನೆಲ್ಲ ಇವಳು ಮಾಡಿ ನನ್ನ ಮಗನ್ನ ಕೈಲಾಗದೇ ಇರೋನು ಅಂತ ಹೇಳ್ತಿದ್ದಾಳೆ. ನನ್ನನ್ನೇ ಒಳ್ಳೆ ಅಮ್ಮ ಅಲ್ಲ ಅಂತ ಹೇಳ್ತಿದ್ದಾಳೆ. ಅವನನ್ನು ಸಾಕಿ ಬೆಳೆಸಿ ಡಿಗ್ರಿ ಮಾಡಿಸಿದ್ದೀವಿ, ಅದನ್ನೆಲ್ಲ ಇವಳ ಬಂದಿದ್ಲು ಮಾಡ್ಸೋಕೆ. ಮಾಡಿರೋ ತಪ್ಪಿಗೆ ಕ್ಷಮಿಸಿ ಅಂತ ಕೇಳೋದು ಬಿಟ್ಟು ಎಷ್ಟೆಲ್ಲ ಮಾತಾಡ್ತಾಳೆ ಅಂತಾಳೆ ಶಾಂತಿ. ಅತ್ತೆ, ನಾನು ಮನೋಜ್ಗೋಸ್ಕರ ಇಷ್ಟೊಂದೆಲ್ಲ ಮಾಡಿದ್ರು ನೀವು ಕೋಪ ಮಾಡ್ಕೋತಿದ್ದೀರಲ್ಲ, ಅವ್ರ ಏಳ್ಗೆಗೋಸ್ಕರ ನಾನು ಈ ಕೆಲಸ ಮಾಡಿದ್ದು ಅಂತಾಳೆ ರೋಹಿಣಿ. ಆಗ ಶಾಂತಿ ಕೋಪದಲ್ಲಿ, ಏನೇ ದುಡ್ಡಿನ ದಿಮಾಕಲ್ಲಿ ಇಷ್ಟೆಲ್ಲ ಮಾತಾಡ್ತಿದೀಯಾ, ಎಷ್ಟೇ ಕೊಬ್ಬು ನಿನಗೆ, ನನ್ನ ಮಗನಿಗೋಸ್ಕರ ನಾನೇನು ಮಾಡಿಲ್ವಾ ಹಾಗಾದರೆ? ಇಷ್ಟು ದಿನ ನೀನು ಇದನ್ನೇ ಮನಸ್ಸಲ್ಲಿ ಇಟ್ಕೊಂಡಿದ್ಯಾ? ಅಷ್ಟೇ ಕಣೆ, ಇದೇ ಇವತ್ತು ನಿನಗೆ ಅಂತೇಳಿ ಶಾಂತಿ ಬಳೆನ ಹಿಂದಕ್ಕೆ ತಳ್ಕೊಂಡು ಸರಿ ಮಾಡ್ಕೋತಾ ಒಡೆಯಕ್ಕೆ ಬರ್ತಿರ್ತಾಳೆ. ರಂಗನಾಥ್ ಅವರು ಶಾಂತಿ ಕೈ ಹಿಡ್ಕೋತಾರೆ. ಬಿಡ್ರಿ, ಇವತ್ತಿದೇ ಇವಳಿಗೆ ಅಂತ ಹೇಳ್ತಿರ್ತಾಳೆ ಶಾಂತಿ. ಅಪ್ಪ, ಮನೋಜ್ ಏನಾದರೂ ತಪ್ಪು ಮಾಡಿದ್ರೆ ಅವನನ್ನು ಕಾಪಾಡ್ತಿದ್ದಿದ್ದು ಈ ಪೌಡ್ರಮ್ಮನೆ ಅಂತಾನೆ ಸೂರ್ಯ. ಆಗ ಶ್ರುತಿ, ಇಬ್ಬರು ಸೇರಿನೇ ತಪ್ಪು ಮಾಡಿರೋದು, ಅದರಿಂದ ಇಬ್ರಿಗೂ ಪನಿಷ್ಮೆಂಟ್ ಕೊಡಬೇಕು ಅಂತಾಳೆ. ನೀನು ಮಾಡಿರೋ ತಪ್ಪನ್ನ ಎಲ್ಲರೂ ಹೇಳ್ತಿದ್ದಾರೆ, ನನಗೆ ಬಂದಿರೋ ಕೋಪದಲ್ಲಿ ನಿನ್ನನ್ನ ಅಂತ ಬರ್ತಿರ್ತಾಳೆ ಶಾಂತಿ. ನಿನ್ನ ನೋಡಿದ್ರೆ ನನಗೆ ಅಸಹ್ಯ ಆಗುತ್ತೆ ಕಣೆ ಅಂತ ಬರ್ತಿರುವಾಗ ರಂಗನಾಥ್ ಅವರು ಇಟ್ಕೋತಾರೆ. ನೀನೀಗೇನು ಮಾಡೋದು ಬೇಡ ಶಾಂತಿ, ನೀನು ಹೋಗಮ್ಮ ಅಂತಾರೆ ರಂಗನಾಥ್ ಅವರು ರೋಹಿಣಿನ. ರೋಹಿಣಿ ಮನೋಜ್ ಮುಖ ನೋಡ್ತಾಳೆ. ಮನೋಜ್ ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾನೆ. ರೋಹಿಣಿ ರೂಮ್ಗೆ ಹೋಗಿ ಹೇಳ್ತಾ ಕೂತಿರ್ತಾಳೆ. ಅಲ್ಲಿಗೆ ಸೂರ್ಯ ಬಂದು, ಅಪ್ಪ, ಜಡ್ಜಮ್ಮನ್ಗೆ ಈ ಕೋಪ ಬಂದಿರೋ ಹಾಗಿದೆ, ಇಷ್ಟು ದಿನ ಈ ಪೆಂಗಿನ ಹೊಗಳಿದ್ದೆ ಹೊಗಳಿದ್ದು, ಮಲೇಷಿಯಾದಿಂದ ಬಂದಿದ್ದಾಳೆ ನನ್ನ ಸೊಸೆ ಅಂತ ತಲೆ ಮೇಲೆ ಹೊತ್ಕೊಂಡು ಓಡಾಡಿದ್ದೇ ಓಡಾಡಿದ್ದು. ಮೀನಾಗೆ ಬಾಯಿಗೆ ಬಂದಂಗೆ ಬೈತಿದ್ರಿ, ನನ್ನ ಹೆಂಡ್ತಿಗೆ ಇವ್ರ ಥರ ಯಾಮರ್ಸೋ ಬುದ್ಧಿ ಇಲ್ಲ ಅಂತಿರ್ತಾನೆ. ಆಗ ಮೀನಾ, ನಿಲ್ಸೋ ಸಾಕು ಕಣೋ, ಈಗಿರೋ ಸಮಸ್ಯೆನೇ ನಡುಮನೇಲಿ ಬಂದು ಕೂಳ್ತಿದೆ. ಹಾಗನ್ನುವಾಗ ರವಿ ಬಂದು, ಅಮ್ಮ ಅವ್ರನ್ನ ಹೇಳ್ತಿರೋದು ಸರಿಯಾಗೇ ಇದೆ, ನೀವು ಯಾವಾಗಲೂ ಮೀನಾ ಅದಕ್ಕೇನೆ ದೂರ ತಿರ್ತೀರಾ ಅಂತಾನೆ. ಅಂದೆ ಇನ್ನೇನೋ ಮಾಡ್ತಾರೆ, ಸೊಸೆ ಅನ್ನಿಸ್ಕೊಂಡವಳು ಲಕ್ಷ ಲಕ್ಷ ದುಡ್ಡು ತಂದಿದ್ರೆ ಸುಮ್ಮನೆ ಆಗ್ತಿದ್ರು ಅಂತಾನೆ ಸೂರ್ಯ. ಮನೋಜ್ ರೂಮಿಗೆ ಹೋಗ್ತಿರ್ತಾನೆ. ಶಾಂತಿ ಅವನನ್ನು ನೋಡಿ, ಏಯ್ ಎಲ್ಲಿಗೋ ಹೋಗ್ತಿದೀಯಾ ಅಂತೇಳಿ ಕೈ ಹಿಡಿದು ಎಳೆದ್ಬಿಡ್ತಾಳೆ. ಅದು ಅಮ್ಮ ರೋಹಿಣಿ ಅಂತಾನೆ ಮನೋಜ. ನನಗೆಲ್ಲ ಗೊತ್ತಿದೆ, ಹೋಗೋ ನೀನು ಆ ಕಡೆಗೆ ಅಂತಾಳೆ ಶಾಂತಿ. ರೋಹಿಣಿ ಅಳ್ತಾ ಕುಳ್ತಿರ್ತಾಳೆ. ಮೀನಾ ರೋಹಿಣಿನ ಮಾತಾಡಿಸ್ಬೇಕು ಅಂತ ರೂಮ್ ಬಾಗಿಲು ಬಡಿಯೋಕೆ ಅಂತ ಹೋಗ್ತಾಳೆ. ಶಾಂತಿ, ಏಯ್ ನೀನು ಎಲ್ಲಿಗೆ ಹೋಗ್ತಿದೀಯಾ ಅಂತಾಳೆ. ಅತ್ತೆ, ನೀವೇನೋ ಕೋಪದಲ್ಲಿ ಬೈದ್ಬಿಟ್ರಿ, ಪಾಪ ಅಲ್ವಾ ನೋಡೋಕೆ ಹೋಗ್ತಿದ್ದೀನಿ ಅಂತಾಳೆ ಮೀನಾ. ನನಗೆ ಗೊತ್ತಿಲ್ವಾ ಅದೆಲ್ಲ, ಹೋಗಿ ನೀನು ಆ ಕಡೆಗೆ ಅಂತಾಳೆ ಶಾಂತಿ. ಸೂರ್ಯ ಬಂದು ಮೀನಳನ್ನ ಎಳ್ಕೊಂಡು ಕರ್ಕೊಂಡು ಹೋಗ್ತಾನೆ. ಆಗ ಶಾಂತಿ ತಪ್ಪೆಲ್ಲ ಇವಳು ಮಾಡಿ ನನ್ನ ಮಗನ ಮೇಲೆ ಹೇಳ್ತಾಳೆ, ಎಷ್ಟು ಅಹಂಕಾರ ಇವಳಿಗೆ, ಹಾಗಾದರೆ ಅವನಿಗೇನು ಅಹಂಕಾರ ಇಲ್ವಾ ಅಂತಾನೆ ಸೂರ್ಯ. ಏಯ್ ನೀನು ಸ್ವಲ್ಪ ಸುಮ್ಮನಿರೋ ಅಂತಾರೆ ರಂಗನಾಥ್ ಅವರು. ಶಾಂತಿ, ಇಷ್ಟಾಯ್ತಲ್ಲ ಸಾಕು ನಡಿ ಅಂತಾರೆ. ಮನೋಜನ್ಗೆ, ಮನೋಜ ರೋಹಿಣಿನ ಸಮಾಧಾನ ಮಾಡೋಗು ಅಂತಾರೆ. ಆಗ ಶಾಂತಿ, ಏನಕ್ಕೆ ಸಮಾಧಾನ ಮಾಡಬೇಕು, ತಪ್ಪು ಮಾಡಿರೋದು ಅವಳು. ಮನೋಜನ್ಗೆ, ಏಯ್ ನೀನು ಅಲ್ಲೇ ಇರಬೇಕು, ಈ ಕಡೆ ಬರೋಕ್ಕೂಡ್ದು ಅಂತಾಳೆ.
ರೋಹಿಣಿ ಒಬ್ಬಳೇ ರೂಮಲ್ಲಿ ಅಳ್ತಾ ಇರ್ತಾಳೆ. ಈ ಕಡೆ ಸೂರ್ಯ ಮೀನಾ ಇಬ್ಬರು ಮಾತಾಡ್ತಿರ್ತಾರೆ. ಮೀನಾ, ಇವತ್ತು ನಮ್ಮ ಮನೇಲಿ ಗುಡುಗು ಮಿಂಚು ಸಿಡ್ಲು ಎಲ್ಲ ಒಂದೇ ಸರಿ ಆಯಿತು ಅಂತ ಅನಿಸ್ತು ನನಗೆ ಅಂತಾನೆ. ಅತ್ತೆ ರೋಹಿಣಿ ಮೇಲೆ ಇಷ್ಟೊಂದೆಲ್ಲ ಕೋಪ ಮಾಡ್ಕೋತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತಾಳೆ ಮೀನಾ. ನಾನು ಅಂದ್ಕೊಂಡಿದ್ದೆ, ಆದರೆ ಇಷ್ಟೊಂದೆಲ್ಲ ಒದೆ ಬೀಳ್ತವೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತಾನೆ. ಸಕ್ಕರೆಗೆ ಎಷ್ಟೊಂದೆಲ್ಲ ಭಯಂಕರ ಕೋಪ ಬಂದಿತ್ತು. ನಾನು ಮೊದಲಿಂದನೂ ಹೇಳ್ತಿದ್ದೆ, ಇವಳು ಭಯಂಕರ ಕೇಡಿ, ಏನೋ ಮುಚ್ಚಿಡ್ತಿದ್ದಾಳೆ, ಇವನು ಅವಳ ಜೊತೆಗೆ ಸೇರಿದ್ದಾನೆ, ಇಬ್ಬರು ಸೇರಿ ಏನೋ ಮಸ್ಲಾತ್ ಮಾಡ್ತಿದ್ದಾರೆ ಅಂತ ನಾನು ಅಂದ್ಕೊಂಡಾಗೆ ಆಗೋಯ್ತು. ನೋಡ್ತೀಯ ಮೀನಾ ಅಂತ ಸೂರ್ಯ ಹೇಳುವಾಗ ಮೀನಾ, ಅಲ್ಲ ಇವ್ರು ಈ ಥರ ಮಾಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಛಾಯಾ ಬಂದು ಮನೇಲಿ ದುಡ್ಡು ಕೊಟ್ಟಿದ್ದೀನಿ ಇವ್ರಿಗೆ ಅಂತ ಹೇಳೋವರೆಗೂ ರೋಹಿಣಿ ಅವ್ರ ತಂದೆಯಿಂದ ದುಡ್ಡು ತೊಗೊಂಡು ಬಂದು ಅಂಗಡಿ ಶುರು ಮಾಡಿದ್ದಾರೆ ಅಂತ ನಾವೆಲ್ಲ ಅಂದ್ಕೊಂಡಿದ್ವಿ. ದೇವ್ರ ದಯೆಯಿಂದ ಛಾಯಾ ನಿಮ್ಮ ಕಾರಲ್ಲಿ ಬಂದಿದ್ದಕ್ಕೆ ಇವ್ರ ವಿಷಯ ಎಲ್ಲ ಗೊತ್ತಾಯಿತು, ಇಲ್ಲ ಅಂದಿದ್ರೆ ನಮ್ಗೆ ಈ ಸತ್ಯ ಎಲ್ಲ ಗೊತ್ತಾಗ್ತಾನೇ ಇರಲಿಲ್ಲ ಅಂತಾಳೆ. ಆಗ ಸೂರ್ಯ, ದೇವ್ರ ದಯೆನೋ ವಿಧಿನೋ ಏನೋ ಒಂದು, ಅವ್ರು ಮಾಡಿರೋ ಫ್ರಾಡ್ ಕೆಲಸ ಎಲ್ಲ ಹೊರಗೆ ಬಂತಲ್ಲ ಸಾಕು ಅಂತಾನೆ. ಛಾಯಾ ಯಾಕೆ ಪದೇ ಪದೇ ನಿಮ್ಮ ಕಾರ್ನೇ ಬುಕ್ ಮಾಡ್ತಿದ್ಲು ಅಂತಾಳೆ ಮೀನಾ. ಓ, ಏನನ್ಕೊಬಿಟ್ಟಿದ್ಯಾ ಮೀನಾ, ನನ್ನ ಕಾರಲ್ಲಿ ಒಂದ್ಸರಿ ಬಂದರೆ ಸಾಕು, ನನ್ನ ನಂಬರ್ ಇಟ್ಕೊಂಡು ಕರೀತಾನೆ ಇರ್ತಾರೆ, ಅದರಿಂದನೇ ಅಲ್ವಾ ಎಲ್ಲ ಗೊತ್ತಾಗಿದ್ದು ಅಂತ ಮೀನಾ ಹೇಳ್ತಾಳೆ. ಗೊತ್ತಾಗಿದ್ದೆಲ್ಲ ಕೂಲಿಂಗ್ ಗ್ಲಾಸಿಂದ ಅಂತಾನೆ ಸೂರ್ಯ. ಛಾಯಾ ನನಗೆ ಕೂಲಿಂಗ್ ಗ್ಲಾಸ್ ಕೊಟ್ಟಾಗ ನಾನು ಸೆಲ್ಫಿ ತಗೊಂಡೆ ಅಲ್ವಾ, ಆ ಫೋಟೋದಲ್ಲಿ ಛಾಯಾ ಇದ್ಲು, ಅದನ್ನ ನೋಡಿ ಕನಕ ಕಂಡಿಡಿದ್ಲು. ಸಕ್ಕರೆ ಕೋಪ ಮಾಡ್ಕೊಂಡಿದ್ರಲ್ಲ ಪಾರ್ಲರ್ ಅಮ್ಮನ ಮೇಲೆ, ಆ ರೀತಿ ನಾನು ಕೋಪ ಮಾಡ್ಕೊಂಡು ಛಾಯಾ ಮನೆಗೆ ಹೋದೆ. ಆಗ ಛಾಯಾ ಇರೋದನ್ನೆಲ್ಲ ಹೇಳಿ ನನ್ನ ಜೊತೆ ಬಂದು. ಅಲ್ಲಿಗೆ ರವಿ ಮತ್ತು ಶ್ರುತಿ ಬರ್ತಾರೆ. ಶ್ರುತಿ, ರೋಹಿಣಿಯವರು ರೂಮಲ್ಲೇ ಇದ್ದಾರಾ ಅಂತ ಕೇಳ್ತಾಳೆ ಮೀನಾ. ಡೋರ್ ಕ್ಲೋಸ್ ಆಗಿತ್ತು, ನನಗೆ ಗೊತ್ತಾಗ್ಲಿಲ್ಲ ಅಂತಾಳೆ ಶ್ರುತಿ. ಏನಕ್ಕೆ ಇದನ್ನೆಲ್ಲ ಮಾಡಬೇಕಿತ್ತು ಅನ್ನೋವಾಗ ರವಿ ಹೇಳ್ತಾನೆ, ಮನೋಜ್ ಇದನ್ನ ಯಾವಾಗಲೂ ಮಾಡಿಬಿಟ್ಟಿದ್ದಾನೆ, ಆದರೆ ರೋಹಿಣಿ ಈ ಥರ ಎಲ್ಲ ಮಾಡ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ ಅಂತಾನೆ. ಆಗ ಸೂರ್ಯ, ಹೋಗೋಗೋ ನಿನಗೇನು ಗೊತ್ತು, ಆ ಪಾರ್ಲರಮ್ಮ ಇದ್ದಾರಲ್ಲ ಭಯಂಕರ ಕೇಡಿ ಅವರು, ನಮಗೆ ಅಂತ ಗೊತ್ತಿರೋದು ಸ್ವಲ್ಪ ಮಾತ್ರ, ಇನ್ನೂ ಏನೇನೆಲ್ಲ ಮಾಡಿದಾರೋ ನಮಗೆ ಗೊತ್ತಾಗಬೇಕು ಹೇಳು ಅಂತಾನೆ ಸೂರ್ಯ. ಅಮ್ಮ ಅವರನ್ನ ಎಷ್ಟೋ ನಂಬಿದ್ರು, ಅವ್ರ ಹತ್ರನೂ ಈ ವಿಷಯ ಹೇಳಲೇ ಇಲ್ವಲ್ಲ ಇವರು ಅಂತಾನೆ ರವಿ. ಸಕ್ಕರೆ ಅವರಿಬ್ಬರನ್ನ ಯಾವಾಗಲೂ ಕಾಪಾಡ್ತಿದ್ರು, ಆದರೆ ಇಲ್ಲೇನಾಯಿತು ಗೊತ್ತಾ, ಸಕ್ಕರೆಗೆ ಮನೋಜ ಎಲ್ಲನೂ ಹೇಳ್ಕೊತಿದ್ದ, ಆದರೆ ಈ ವಿಷಯ ಮಾತ್ರ ಹೇಳಲಿಲ್ಲ. ಸಕ್ಕರೆಗೆ ದುಡ್ಡಿನ ವಿಷಯ ಹೇಳ್ಬೇಡ ಅಂತ ಮನೋಜ್ಗೆ ಹೇಳ್ಕೊಟ್ಟಿದ್ಯಾರು? ಪಾರ್ಲರಮ್ಮ. ಅಲ್ಲೇ ನೋಡು ಸಕ್ಕರೆಗೆ ಅಷ್ಟೆಲ್ಲ ಕೋಪ ಬರೋಕ್ಕೆ ಕಾರಣ. ಸೂರ್ಯ ಅವರೇ, ನೀವೇನಾದರೂ ಸಾಕ್ಷಿ ಸಮೇತ ಎವಿಡೆನ್ಸು ತೊಗೊಂಡು ಬಂದು ತೋರಿಸಿಲ್ಲ ಅಂತ ಹೇಳಿದರೆ ಇವರಿಬ್ಬರು ಏನಾದರೂ ಸುಳ್ಳು ಹೇಳಿ ಮತ್ತೆ ತಪ್ಪಿಸ್ಕೋತಿದ್ರು, ಅದೆಲ್ಲ ನನಗೆ ಗೊತ್ತಿಲ್ವಾ, ಅದಕ್ಕೆ ಅಂತ ಛಾಯಾನ ಮನೆಗೆ ಕರ್ಕೊಂಡು ಬಂದಿದ್ದು. ನನ್ನ ಹತ್ರ ಬಲವಂತವಾಗಿ ದುಡ್ಡು ತೊಗೊಂಡ್ರಲ್ಲ ಅಂತ ಛಾಯಾಗೂ ಇವ್ರ ಮೇಲೆ ತುಂಬ ಕೋಪ ಬಂದಿದೆ, ಅದಕ್ಕೋಸ್ಕರನೇ ಅವಳು ಬಂದು ಸಾಕ್ಷಿ ಹೇಳಿದ್ದು ಅಂತಾನೆ ಸೂರ್ಯ. ಆಗ ಶ್ರುತಿ, ರೋಹಿಣಿ ದುಡ್ಡು ತೊಗೊಂಡಿದ್ದನ್ನ ಹೇಳಲಿಲ್ಲ, ಅದು ತಪ್ಪು ಅಂತ ನಾನು ಒಪ್ಕೋತೀನಿ, ಆದರೆ ಅತ್ತೆ ಅಷ್ಟೆಲ್ಲ ಹೊಡೆದು ಬೈದ್ರಲ್ಲ, ಆ ರೀತಿ ಮಾಡಬಾರ್ದಿತ್ತು ಅಂತಾಳೆ ಶ್ರುತಿ. ನನಗೂ ಹಾಗೆ ಅನ್ನಿಸ್ತು ಅಂತಾಳೆ ಮೀನಾ.
ಸೂರ್ಯ, ಸಕ್ಕರೆ ಮಾಡಿದ್ದೇ ಸರಿಯಾಗಿದೆ, ಯಾಕೆ ಆ ರೀತಿ ಮಾಡಬಾರ್ದು, ತಪ್ಪು ಮಾಡಿರೋದು ಅವ್ರು ತಾನೇ ಅಂತಾನೆ. ಹಾಗಾದರೆ ಸೂರ್ಯ ಅವರೇ, ನಿಮಗೆ ಇಷ್ಟೆಲ್ಲ ಕೋಪ ಬರುತ್ತೆ ಅಂದರೆ ಅದೆಲ್ಲ ನಿಮ್ಮ ಅಮ್ಮನಿಂದನೇ ಬಂದಿದೆ ಅಂತಾಳೆ ಶ್ರುತಿ. ಹಾಗೆಲ್ಲ ಹೇಳ್ಬೇಡ ಸೊಂಪಪುಡಿ, ನಾನು ನಮ್ಮ ಅಪ್ಪನ ಥರ ಅಂತಾನೆ ಸೂರ್ಯ. ಅದೇಗೋ ಅಪ್ಪನ ಥರ ಆಗ್ತೀಯಾ, ಅಪ್ಪ ಅಷ್ಟೊಂದೆಲ್ಲ ಕೋಪನೇ ಮಾಡ್ಕೊಳ್ಳಲ್ಲ ಅಂತಾನೆ ರವಿ. ಅತ್ತೆನೇ ರೋಹಿಣಿನ ಕ್ಷಮಿಸ್ಬೇಕು, ಇಲ್ಲ ಅಂದರೆ ಮನೋಜ್ಗೂ ಉಳಿಗಾಲ ಇಲ್ಲ ಅಂತಾಳೆ ಶ್ರುತಿ. ಇದು ಪಾಯಿಂಟು ಸೋಂಪಾಪುಡಿ. ಸೂರ್ಯ ಹಾಗನ್ನುವಾಗ ಶ್ರುತಿ, ಮನೋಜ್ ಅವರು ತಪ್ಪನ್ನೆಲ್ಲ ರೋಹಿಣಿ ಮೇಲೆ ಹಾಕಿ ಸುಮ್ಮನೆ ಆಗ್ಬಿಟ್ರು, ಪಾಪ ರೋಹಿಣಿ ಈಗ ಒಬ್ಳೆ ಕೂತ್ಕೊಂಡು ಅಳ್ತಿದ್ದಾಳೆ ಅಂತಾಳೆ. ಆಗ ಸೂರ್ಯ, ಏಯ್ ಸುಮ್ಮನಿರಿ, ನಿಮ್ಗೇನು ಗೊತ್ತು ಅವ್ರು ಏನು ಮಾಡ್ತಾರೆ ಅಂತ. ಆ ಯಮ್ಮ ಭಯಂಕರ ಕ್ರಿಮಿನಲ್, ಈಗ ಬಂದಿರೋ ಪ್ರಾಬ್ಲಮ್ಗಳಿಂದ ಹೇಗೆ ತಪ್ಪಿಸ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿರ್ತಾರೆ ಅಂತಾನೆ ಸೂರ್ಯ. ಇವರೆಲ್ಲರೂ ಅಡುಗೆ ಮನೇಲಿ ಮಾತಾಡ್ತಿರ್ತಾರೆ. ಆಗ ಮನೋಜ ಬಂದು ಕೇಳಿಸ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಲ್ವೋ ರವಿ, ಈ ಪೆಂಗ್ಯ ನಾನು ಛಾಯಾಗೆ ಹೇಳ್ಕೊಟ್ಟು ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಿದ್ದ. ಈಗ ಇವನೇನು ಮಾಡ್ದ, ತನ್ನ ತಪ್ಪನ್ನೆಲ್ಲ ಪಾರ್ಲರ್ ಅಮ್ಮನ ಮೇಲೆ ಹಾಕಿ ತಾನು ತಪ್ಪಿಸ್ಕೊಂಡ್ಬಿಟ್ಟ. ಇವನ್ ಕ್ಯಾರೆಕ್ಟ್ರೇ ನನ್ಗೆ ಅರ್ಥ ಆಗ್ತಿಲ್ಲ. ಈ ಥರ ಕಷ್ಟದಲ್ಲಿ ಫ್ರೆಂಡ್ಗಳಾದರೂ ನಾವು ಬಿಟ್ಕೊಡ್ತಿರ್ಲಿಲ್ಲ, ಆದರೆ ಇವನು ಕಟ್ಕೊಂಡು ಹೆಂಡತಿ ಮೇಲೆ ತಪ್ಪಾಕಿ ಸುಮ್ಮನೆ ಆಗ್ಬಿಟ್ನಲ್ಲ, ಎಂಥವ್ನಿರ್ಬೇಕು ಅಂತ ಸೂರ್ಯ ಹೇಳ್ತಿರ್ತಾನೆ. ಇವರು ಎಂಥ ಹಸ್ಬೆಂಡು, ಅತ್ತೆ ರೋಹಿಣಿಗೆ ಅಷ್ಟೆಲ್ಲ ಹೊಡೆದು ಬೈತಿರ್ಬೇಕಾದ್ರೆ ಏನು ಮಾತಾಡದೆ ಸುಮ್ಮನೆ ಇದ್ರು ಅಂತಾಳೆ ಶ್ರುತಿ. ನೋಡು ಸೋಂಪಾಪುಡಿ, ಛಾಯಾ ಇವನಿಗೆ ದುಡ್ಡು ಕೊಟ್ಲು, ಈಗ ಕೊಟ್ಟಿದ್ದೀನಿ ಅಂತ ಬಂದು ಹೇಳಿದ್ಲು. ಆದರೆ ಪಾರ್ಲರಮ್ಮ ದುಡ್ಡು ತಗೊಂಡ್ಲು, ಆದರೆ ತಗೊಂಡಿದ್ದೀನಿ ಅಂತ ಮನೇಲಿ ಹೇಳಲಿಲ್ಲ. ಇವರಿಬ್ರು ಮಧ್ಯೆ ಸಿಕ್ಕಾಕೊಂಡಿರೋ ದೊಡ್ಡ ಮುಟ್ಟಾಳ ಇವನು ಅಂತ ಸೂರ್ಯ ಹೇಳ್ತಿರ್ತಾನೆ. ರೋಹಿಣಿನ ಸಮಾಧಾನ ಮಾಡಕ್ ಬರ್ತಾನೆ ಮನೋಜ. ರೋಹಿಣಿ ಕೋಪ ಮಾಡ್ಕೊಂಡು, ಮುಟ್ಬೇಡಿ ನನ್ನನ್ನು, ನೀವೆಂತ ಗಂಡ, ನಿಮ್ಮಮ್ಮ ಅಷ್ಟೆಲ್ಲ ಅಂದು ನನ್ನನ್ನು ಹೊಡೆದು ಬೈತಾ ಇದ್ರೆ ನನಗೆ ಒಂದು ಸ್ವಲ್ಪ ಸಪೋರ್ಟು ಮಾಡಿಲ್ಲ ನೀವು, ಹೋಗಿ ಇಲ್ಲಿಂದ ಅಂತಾಳೆ. ಆಗ ಮನೋಜ ಹೇಳ್ತಾನೆ, ರೋಹಿಣಿ ನೀನು ಮಾಡಿದ್ದು ತಪ್ಪಲ್ವಾ, ದುಡ್ಡು ಕೊಟ್ಟಿರೋದನ್ನ ಹೇಳ್ಬೇಡ ಅಂದಿದ್ದು ನೀನೇ ತಾನೇ, ಅದು ಅಲ್ಲದೆ ನೀನು ನನ್ನನ್ನು ಕೈಲಾಗದೆ ಇರೋನು, ಏನಕ್ಕೂ ಪ್ರಯೋಜನ ಇಲ್ಲ ಅನ್ನೋ ಹಾಗೆಲ್ಲ ಮಾತಾಡಿದೆ, ಅದಕ್ಕೆ ನನಗೆ ಕೋಪ ಬಂತು ಅಂತಾನೆ. ನಿಮ್ಮ ಬಗ್ಗೆ ಇನ್ನೇನು ಹೇಳಬೇಕಾಗಿತ್ತು ಮನೋಜ್, ಮದುವೆ ಆದಾಗಿಂದ ನೀವೇನು ಒಳ್ಳೆ ಕೆಲಸ ಮಾಡಿದ್ದೀರಾ, ವಿಸಿಟಿಂಗ್ ಕಾರ್ಡಲ್ಲಿ ಇಷ್ಟು ಓದಿದ್ದೀನಿ ಅಂತ ಹಾಕಿಸ್ಕೋತೀರಾ, ಮನೆ ಬಾಗ್ಲಲ್ಲಿ ಬೋರ್ಡೆಲ್ಲ ಐತೆ ನೀವೇನು ಓದಿದ್ದೀರಾ ಅಂತ ದೊಡ್ಡದಾಗಿ, ಅದನ್ನು ಬಿಟ್ಟು ನೀವು ಓದಿರೋದೆಲ್ಲ ಏನಕ್ಕೆ ಯೂಸ್ ಇದೆ, ನೀವು ಅದರಿಂದ ₹1 ಸಂಪಾದನೆ ಮಾಡಿದ್ದೀರಾ, ಮೊದಲೇ ನಿಮಗೆ ಕೆಲಸನೇ ಇರಲಿಲ್ಲ. ಆಗ ಮನೋಜ, ಬೇಡ ರೋಹಿಣಿ, ನನ್ನನ್ನು ಮುಟ್ಟಾಲ ಅಂತೆಲ್ಲ ಹೇಳ್ಬೇಡ, ನನಗೆ ತುಂಬ ಬುದ್ಧಿವಂತಿಕೆ ಇದೆ ಅಂತಾನೆ. ಅಷ್ಟೆಲ್ಲ ಬುದ್ಧಿ ಇಟ್ಕೊಂಡೇನೆ ನೀವು ಹೋಗಿ ಪಾರ್ಕಲ್ಲಿ ಕೂತ್ಕೊಳ್ತಿದ್ದಿದ್ದು, ಕೆಲ್ಸಕ್ಕೆ ಹೋಗ್ಬೇಕಾಗುತ್ತೆ ಅಂತ ಎಲ್ಲರೂ ಏಮಾರಿಸ್ಕೊಂಡು ಓಡಾಡ್ತಿದ್ರಿ ಅಂದರೆ ನಾನು ನಿಮಗೋಸ್ಕರ ಸುಳ್ಳು ಹೇಳಿದ್ದು ನಿಮ್ಮ ಅಮ್ಮನಿಗೆ ತಪ್ಪು ಅನ್ನಿಸ್ಬಿಡ್ತಲ್ವಾ, ನೀವು ಮಾಡಿದ್ದೆಲ್ಲ ತಪ್ಪಾಗಿಲ್ಲ, ನಾನಿಲ್ಲ ಅಂದಿದ್ರೆ ನಿಮ್ಮ ಕೈಲಿ ಶೋರೂಮ್ನ ಸ್ಟಾರ್ಟ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ನನಗೆ ಅದನ್ನು ಸ್ಟಾರ್ಟ್ ಮಾಡೋ ಐಡಿಯಾ ಎಲ್ಲ ಚೆನ್ನಾಗಿ ಗೊತ್ತಿತ್ತು ಅಂತಾನೆ ಮನೋಜ. ನಿಮಗೆ ಐಡಿಯಾ ಮಾತ್ರ ಗೊತ್ತು, ಅದನ್ನು ಎಕ್ಸಿಕ್ಯೂಟ್ ಮಾಡೋದೆಲ್ಲ ಗೊತ್ತಿತ್ತಾ ನಿಮಗೆ? ಅದನ್ನೆಲ್ಲ ನಾನು ಮಾಡಿದ್ದು, ನಮ್ಮ ಅಪ್ಪನ ಹತ್ರ ದುಡ್ಡು ತೊಗೊಂಡು ಬಂದೆ ಅಂತ ಸುಳ್ಳು ಹೇಳಿ ನಿಮ್ಮ ಕೈಲಿ ಶೋರೂಮ್ ಸ್ಟಾರ್ಟ್ ಮಾಡಿಸ್ದೆ, ಅದು ನನ್ನ ತಪ್ಪಾ? ನಾನೇನಾದರೂ ಶೋರೂಮ್ ಸ್ಟಾರ್ಟ್ ಮಾಡಿಸ್ತಿಲ್ಲ ಅಂದಿದ್ರೆ ಕಂಪ್ನಿಯಿಂದ ಕಂಪ್ನಿಗೆ ಫೈಲ್ ಇಟ್ಕೊಂಡು ಕೆಲಸಕ್ಕೋಸ್ಕರ ತಿರುಗ್ತಾ ಇರಬೇಕಾಗಿತ್ತು ನೀವು. 30 ಲಕ್ಷ ತಂದು ನಿಮ್ಮ ಅಮ್ಮನ ಕೈಲಿ ಕೊಟ್ಟಿದ್ದಿದ್ರೆ ಅದನ್ನು ನಿನ್ನ ತಮ್ಮ ಕಿತ್ಕೊಳ್ತಿದ್ದ. ಹೋಗಲಿ, ನಿಮ್ಮ ಅಮ್ಮನ ಹತ್ರ ದುಡ್ಡು ಕೇಳಿದ್ರಲ್ಲ ಬಿಸ್ನೆಸ್ ಮಾಡೋಕ್ಕೆ, ಅವ್ರೇನಾದರೂ ಕೊಟ್ರಾ? ನಿಮ್ಮ ಜೀವನ ಚೆನ್ನಾಗಿರಲಿ ಅಂತ ಎಲ್ಲನೂ ಮಾಡಿದ್ದು ನಾನು. ಆದರೆ ನೀವು ಅಷ್ಟೇ ಅಷ್ಟೆಲ್ಲ ಮಾತಾಡೋವಾಗ ಬೈಯೋವಾಗ ನನಗೆ ಹೊಡಿತಿರ್ಬೇಕಾದ್ರೆ ನೀವು ನನ್ನ ಸಪೋರ್ಟ್ಗೆ ಬರಲಿಲ್ಲ. ಹಾಗಲ್ಲ ರೋಹಿಣಿ, ಆ ಸಮಯದಲ್ಲಿ ನಾನೇನು ಮಾಡೋಕ್ಕಾಗ್ತಿತ್ತು ಅಂತಾನೆ ಮನೋಜ್. ನೀನೇನು ಮಾತಾಡದೇ ಇದ್ದಿದ್ರೆ ನಾನು ಹೇಗೋ ಅಮ್ಮನ್ನ ಸಂಭಾಳಿಸ್ತಿದ್ದೆ, ಆದರೆ ನೀನು ಎಲ್ಲನೂ ನನ್ನ ತಲೆ ಮೇಲೆ ಹಾಕ್ಬಿಟ್ಟೆ ಅಂತಾನೆ ಮನೋಜ್. ನೀವು ಮನೋಜ್ ತಪ್ಪುನೆಲ್ಲ ನನ್ನ ತಲೆ ಮೇಲೆ ಹಾಕಿದ್ದು, ತಪ್ಪಿಸ್ಕೊಂಡೋಗಿದ್ದು ನೀವು ಅಂತಾಳೆ ರೋಹಿಣಿ. ಅದಕ್ಕೆ ನೀನು ಎಲ್ಲರ ಮುಂದೆ ನನ್ನನ್ನು ಮುಟ್ಟಾಳ ಅಂತ ಹೇಳ್ಬಿಡೋದಾ? ಆ ಸೂರ್ಯ ಅವನ ಹೆಂಡ್ತಿ ಹೇಗೆ ಮಾತಾಡ್ಕೋತಿದ್ದಾರೆ ಗೊತ್ತಾ? ನನ್ನ ಬಗ್ಗೆ ನನ್ನ ಹೆಂಡ್ತಿ ಬಗ್ಗೆ ಆ ರೀತಿ ಮಾತಾಡ್ಕೊಂಡ್ರೆ ನನಗೆ ಅವಮಾನ ಅನ್ಸಲ್ವಾ? ಮನೋಜ್ ಹಾಗೆ ಹೇಳುವಾಗ ರೋಹಿಣಿ, ನಿಮ್ಮಮ್ಮ ಅಷ್ಟೆಲ್ಲ ಬೈದು ಹೊಡೆದ್ರಲ್ಲ, ಅದು ನಿಮ್ಗೆ ಅವಮಾನ ಅನ್ನಿಸ್ಲಿಲ್ವಾ ಅಂತಾಳೆ. ನೀವೇ ನನ್ನನ್ನು ಬಿಟ್ಕೊಟ್ಬಿಟ್ರಿ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ನೀನೇ ನನ್ನನ್ನು ಎಲ್ಲರ ಮುಂದೆ ಮುಟ್ಟಾಳ ಅಂತೇಳಿ ಬಾಯಿಗೆ ಬಂದಂಗೆ ಮಾತಾಡ್ದಿಯಲ್ಲ, ನೀನು ನನ್ನನ್ನು ಬಿಟ್ಕೊಟ್ಟೆ ಅಂತಾನೆ ಮನೋಜ. ನಾನು ನಿಮ್ಮನ್ನು ಪ್ರತಿ ಸರಿ ತಪ್ಪು ಮಾಡಿದಾಗಲೂ ಕಾಪಾಡಿದ್ದೀನಿ, ನಿಮ್ಮನ್ನು ಯಾರ ಮುಂದೆನೂ ಬಿಟ್ಕೊಟ್ಟಿಲ್ಲ. ಆದರೆ ನೀವು ಮನೆಯವರೆಲ್ಲರ ಮುಂದೆ ನಿಮ್ಮಮ್ಮ ಹೊಡಿತಾ ಇದ್ರು ಬೈತಾ ಇದ್ರು ಏನು ಮಾತಾಡದೆ ನಿಮ್ಮ ಪಾಡಿಗೆ ನೀವಿದ್ದು ನನ್ನನ್ನು ಬಿಟ್ಕೊಟ್ಬಿಟ್ರಿ. ನೀವು ಕಷ್ಟದಲ್ಲಿರುವಾಗ ನನ್ನ ತಾಲಿ ಚೈನ ಮಾರಿ ನಿಮ್ಮನ್ನು ಕಾಪಾಡಿದ್ದೆ. ನೀವು ತುಂಬ ಬುದ್ಧಿವಂತರಲ್ವಾ, ಇನ್ಮೇಲೆ ನಾನು ತುಂಬ ಬುದ್ಧಿವಂತ ಅಂತ ಒಂದು ಕಟೌಟ್ ಮಾಡಿಸಿ ಬಾಗ್ಲಲ್ಲಿ ನಿಲ್ಲಿಸ್ಕೊಳ್ಳಿ, ನಾನು ಇಲ್ಲಿರೋಲ್ಲ ಅಂತ ರೋಹಿಣಿ ಹೊರಡ್ತಾ ಇರ್ತಾಳೆ. ರೋಹಿಣಿ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಮನೋಜ ಕೇಳ್ತಾನೆ. ನನಗೋಸ್ಕರ ಯಾರೂ ಇಲ್ಲ ಅಂದಮೇಲೆ ನಾನು ಯಾಕೆ ಇಲ್ಲಿರಬೇಕು ಅಂತ ರೋಹಿಣಿ ಮನೆ ಬಿಟ್ಟು ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.